ಮೈಸೂರಿನ ಅಗ್ರಹಾರದಲ್ಲಿರುವ ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಸಂಘ ಸಂಸ್ಥೆಯ ಆಶ್ರಯದಲ್ಲಿ ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿಯ ಉಚಿತ ಆರೋಗ್ಯ ಕಾರ್ಯಕ್ರಮವನ್ನು ಇತ್ತೀಚೆಗೆ ಏರ್ಪಡಿಸಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿದ್ದ ಅಂತಾರಾಷ್ಟ್ರೀಯ ಖ್ಯಾತಿಯ ಡಾಕ್ಟರ್ ಬಿ ಡಿ ಪಾಟೀಲ್ ರವರು ಮಾತನಾಡಿ, ಸಾಮಾನ್ಯ ಕಾಯಿಲೆಗಳಿಗೆ ಹೋಮಿಯೋಪತಿ ಔಷಧಗಳ ರೋಗಿಯ ಮಾನಸಿಕ ಸ್ಥಿತಿಗತಿಯನ್ನು ಪರಿಶೀಲಿಸಿ ಹೋಮಿಯೋಪತಿ ಔಷಧಿಗಳನ್ನು ಹೇಗೆ ಜಾಣ್ಮೆಯಿಂದ ನೀಡಲಾಗುವುದು ಎಂಬುದರ ಬಗ್ಗೆ ವಿವರಣೆ ನೀಡಿದರು. ಕುರುಹಿನಶೆಟ್ಟಿ ಶ್ರೀರಾಮ ಸೇವಾ ಸಂಘದ ಗೌರವಾಧ್ಯಕ್ಷರಾದ ಶ್ರೀಯುತ ಕೆ ಜಿ ರಾಮಶೆಟ್ಟಿಯವರು ಮಾತನಾಡಿ, ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲ ಉಪ ಎಲ್ಲ ಉಪನ್ಯಾಸಕ ಗಣ್ಯರುಗಳ ಸೇವೆಯನ್ನು ಪ್ರಶಂಸಿದರು. ಅಕಾಡೆಮಿಯ ಉಪಾಧ್ಯಕ್ಷರಾದ ಶ್ರೀಯುತ ಸಿ ಚಿಕ್ಕಲಿಂಗಸ್ವಾಮಿಯವರು ಮಾತನಾಡಿ, ಸಾರ್ವಜನಿಕರಿಗೆ ಪ್ರಾಕೃತಿಕ ಆರೋಗ್ಯದ ಕುರಿತು ಜಾಗೃತಿ ಉಂಟು ಮಾಡುವಲ್ಲಿ ಅಕಾಡೆಮಿಯ ಧ್ಯೇಯೋದ್ದೇಶವನ್ನು ಸಮಾರಂಭದಲ್ಲಿ ತಿಳಿಯಪಡಿಸಿದರು ಹಾಗೂ ಸಂಸ್ಥಾಪಕ ಕಾರ್ಯದರ್ಶಿ ಕೆ ಆರ್ ಕೃಷ್ಣಶೆಟ್ಟಿ ವಂದನಾರ್ಪಣೆ ಸಲ್ಲಿಸಿದರು.
ಬ್ಯಾಂಬೂಯಿಂದ ಮಾಡ್ತಾರೆ. ಬ್ಯಾಂಬೂದಿಂದ, ಬ್ಯಾಂಬೂ ಒಳಗಡೆ ಇರೋ ಪದಾರ್ಥಗಳಿಂದ ಕ್ಯಾನ್ಸರ್ಗೆ ಮೆಡಿಸಿನ್ ಮಾಡ್ತಾರೆ ಆಯುರ್ವೇದದಲ್ಲಿ. ಇದು ನೀವು ಎಷ್ಟು ನೀವು ಹಚ್ತೀರಿ, this will emit cancerous negative fumes. ಅಂದರೆ ಕ್ಯಾನ್ಸರ್ ಉತ್ಪನ್ನ ಆಗೋ ಗಾಳಿ ಎಲ್ಲ ಇದರಿಂದ ಬರುತ್ತೆ. ಸ್ಥಳ ಇರಬಾರ್ದು, ಹೀಗೆ ಪೂರ್ತಿ ಹೀಗಿದ್ದು ಇದು ಹೀಗೆ ಮಾಡಿ ಎಲ್ಲಿ ಹೊಟ್ಟೆ ಮತ್ತು ಎದೆ ಮಧ್ಯೆ ಬರೋ ಇದರಲ್ಲಿ ಬೆರಳು ಬರಬೇಕು. ಗಟ್ಟಿಯಾಗಿ ಒತ್ತಿ ಹಾಗೆ ಇರಿ ಒಂದು ಒಂದು ನಿಮಿಷ. ಬೇರೆ ಎಲ್ಲರಿಗೆ ಒಂದು ನಿಮಿಷ ಹಿಂಗೆ ಇಟ್ಟು ಸಹ ಒಂದು ನಿಮಿಷ ಪೂರ್ತಿ ಗಟ್ಟಿಯಾಗಿ ಹೀಗೆ ಇಟ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ, ಆರಾಮಾಗಿ ತಗೊಳ್ಳಿ, ಆರಾಮಾಗಿ ಬಿಡಿ. ದೀರ್ಘವಾಗಿ ಶ್ವಾಸ ತಗೊಳ್ಳಿ, ದೀರ್ಘವಾಗಿ ಶ್ವಾಸ ಬಿಡಿ. ಕೈ ಹೀಗಿಡಬಾರ್ದು, ಹೀಗಿಡಬೇಕು, ಹೀಗೆ ನೇರ ಮಾಡಿ, ಎಲ್ಲರೂ ಮಾಡಿ. ಸ್ವಲ್ಪ ಬಿಡಿಸಿ, ಸ್ವಲ್ಪ ಬಿಡಿಸಿ, ಸ್ವಲ್ಪ ಬಿಡಿಸಿ. ಕೈ ನೋಡಿ, ಪ್ರೆಷರ್ ಬರ್ತಾ ಇದೆಯಾ? ಯಾರಿಗಾದ್ರೂ ಬಂದಿದೆಯಾ? ಬರ್ತಾ ಇದೆಯಲ್ಲ ನೋಡಿ. ನಾನು ಮಾಡ್ತಾ ಇದ್ರೆ ಇನ್ನು ದೂರ ದೂರ ಎಷ್ಟಾದ್ರೂ ಅಷ್ಟು ಬರುತ್ತೆ. ಇದು ನಮ್ಮ ಕಾಸ್ಮಿಕ್ ಪವರ್, ಇದು ನಮ್ಮಲ್ಲಿರೋ ಶಕ್ತಿ. ಒಳ್ಳೇದು ಕೆಟ್ಟದ್ದು ಆಮೇಲೆ ನೋಡೋಣ. ಅರ್ಥ ಆಗ್ತಾ ಇದೆಯಾ? ಸೊ ನಾನು ಇಷ್ಟು ಹತ್ರ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ನನ್ನ ಕೈಯಲ್ಲೇ ನೇರವಾಗಿಟ್ಟು ನೇರವಾಗಿ ಮಾಡಿದ್ರೆ ಬರುತ್ತೆ. ಅರ್ಥ ಆಯ್ತಾ? ಯಾರು ಹೇಳಿಲ್ಲ, ಅದಕ್ಕೊಂದು ಶಾಸ್ತ್ರ ಇದೆ. ಋಷಿಗಳು ಮುನಿಗಳು ದೊಡ್ಡವರು, ಅವರು ಮಾಡಿದ ಸಾಧನೆ, ಆ ಶಕ್ತಿ ಅಂಗೈಯಿಂದ ಹೆಚ್ಚು ಬರುತ್ತೆ. ಹೊಡೆದ್ರೆ ನಿಮ್ಮ ಸ್ಮರಣಶಕ್ತಿ ಹೆಚ್ಚಾಗುತ್ತೆ. ಎಲ್ಲ ನರ್ವಸ್ ಸಿಸ್ಟಮ್ ಎಲ್ಲ ಇಲ್ಲಿಂದ ಮೇಲೆ ಬಂದು ಇಲ್ಲಿ ಬರುತ್ತೆ. ಅದಕ್ಕೆ ಇದನ್ನು ಸ್ಟಿಮ್ಯುಲೇಟ್ ಮಾಡ್ತಾರೆ. ಚಪ್ಪಾಳೆ ಹೊಡೆಯೋ ಪದ್ಧತಿನೂ ಹೇಳ್ಕೊಡ್ತೀನಿ. ಹೀಗೆ ಹೀಗೆ ಹೊಡಿಬೇಕು, ಇಲ್ಲ ಹೀಗೆ ಹೀಗೆ ಹೊಡಿಬೇಕು. ಕೆಲವರು ಹೀಗೆ ಹೀಗೆ ಹೊಡಿತಾರೆ, ಅದಕ್ಕೆ ಬೇರೆ ಅರ್ಥ ಬರುತ್ತೆ. ಈ ಬೆರಳಿಂದ ಇಲ್ಲಿ ಹೊಡಿಬೇಕು, ಈ ಬೆರಳಿಂದ ಇಲ್ಲಿ ಹೊಡಿಬೇಕು. ಒಂದ್ಸಲ ಹೊಡಿ,
ತೊಂದರೆ ಆಗತ್ತೆ.
ಹಾಂ
ಅದನ್ನೇ ಒಂದು ಕಮ್ಮಿ ಡೋಸಲ್ಲಿ ಕೊಟ್ಟು ಕಾಯಿಲೆಯನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಅಂತ ಹೋಮಿಯೋಪತಿ.
ಹಾಂ ಹಾಂ ಹೋಮಿಯೋಪತಿ.
ಮನೆ ಮದ್ದು ಅಂತಲೇ ಹೇಳ್ಬೋದಾ ಸರ್?
ಹಾಂ, ತಮ್ಗೆ ಯಾರು ಹೇಳಿದಾರೆ ಒಂದು ವಿಷಯ?
ಆ?
ಯಾರು ಹೇಳಿದ್ದಾರೆ?
ಆ, ಯಾರು ಅಂದ್ರೆ ಹಿಂದೆ ಯಾವಾಗಲೂ ಒಂದ್ಸರಿ ಒಂದು ಕ್ಲಾಸ್ಗೆ ಹೋಗಿದ್ದೆ, ಆ ಸಂದರ್ಭದಲ್ಲಿ ಹೇಳಿದಂಥದ್ದು.
ಹಾಂ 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 ಎಲ್ಲಿ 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 ಎಲ್ಲಿ? ಮೈಸೂರಲ್ಲೇನಾ? ಬೇಡ,
ಮೈಸೂರಲ್ಲೇ ಮೈಸೂರಲ್ಲೇ.
ಭಾಳ ಉತ್ತಮ. ಅವ್ರಿಗೆ ಚಪ್ಪಾಳೆ ಹೊಡೀರಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಪ್ರಾಣಿದು ಕೆಲವು ಇದನ್ನು ತಗೊಂಡು ಅದರಿಂದ ಔಷಧಿ ಮಾಡ್ತಾರೆ ಅನ್ನೋದನ್ನು ಕೇಳಿದ್ದೀನಿ.
ಔಷಧಿ ಮಾಡ್ತಾರೆ. ಹಾವು, ಹಾವಿಂದ ಔಷಧಿ ಮಾಡ್ತಾರೆ.
ಹಾವನ್ನ ಜಿರಳೆ, ಹಾಂ, ಹಾವಿನ ವಿಷದಿಂದನೂ ಮಾಡ್ತಾರೆ, ಜಿರಳೆಯಿಂದ ಅಂತ ಎಲ್ಲ ಕೇಳಿದ್ದೀನಿ.
ಹಾ, ಜಿರಳೆಯಿಂದ. ಹಾ, ಆಮೇಲೆ ಜೇನು ಹುಳ.
ಹಾಂ.
Good, very good. ಇನ್ನು ಇವ್ರಿಗೂ ಚಪ್ಪಾಳೆ. ಡಾಕ್ಟರ್ ಕೃಷ್ಣ ಶೆಟ್ಟಿ ಅವರು ಡಾಕ್ಟ್ರು, ಚಪ್ಪಾಳೆ ಹೊಡಿರಿ. ನನಗೆ ಯಾವ ಡಾಕ್ಟರ್ ಗೊತ್ತಿಲ್ಲ, ಆ ಡಾಕ್ಟರ್ ಇವರು ಗೊತ್ತು. ಎರಡನೇದು, ಎಲ್ಲ ಡಾಕ್ಟರ್ಗಳನ್ನ ಸೇರಿಸೋದು ಇವರೇ. ಬೆಂಗಳೂರಲ್ಲಿ ಕೃಷ್ಣ ಶೆಟ್ಟರೆ ನಾವು ಕಾನ್ಫರೆನ್ಸ್ ಮಾಡ್ತಾ ಇದ್ವಿ ಸರ್, ಒಂದು ಇಪ್ಪತ್ತು ಜನ ಕಳಿಸ್ತೀನಿ ಸರ್. ನಮ್ಮವರೇ ಕಳ್ಸಲ್ಲ, ಇವ್ರು ಕಳಿಸ್ತಾರೆ. ಆರೋಗ್ಯ ಶಿಬಿರ ಮಾಡ್ತಾರೆ, ಅದು ಉಚಿತ. ವೈದ್ಯರಾಜ ನಮಸ್ತುಭ್ಯಂ. ಕೃಷ್ಣ ಶೆಟ್ಟಿ ಅವರು ಮಾಡೋ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಹಕರಿಸಿದಂತ ಇನ್ನೊಂದ್ಸಲ ನನಗೆ ಭರವಸೆ ಕೊಡಬೇಕು. ಆಗ ನಾನು ಬಿಡ್ತೀನಿ, ಇಲ್ಲ ನಾನು ಮೈಕ್ ಕೊಡಲ್ಲ. ಕೊಡ್ತೀರಾ? ಅವ್ರು ಮಾಡೋದು ನಮಗೆ ಎಷ್ಟು ಸಹಕಾರ ಮಾಡ್ತೀರಾ?
ಫಸ್ಟ್ ಡೇ ಸೂರ್ಯನ ಹತ್ತು ಸೆಕೆಂಡ್ ನೋಡಬೇಕು, ಎರಡನೇ ದಿವಸ ಇಪ್ಪತ್ತು ಸೆಕೆಂಡ್ ನೋಡಬೇಕು, ಹತ್ತು ಸೆಕೆಂಡ್ ಇನ್ಸ್ಟಾಲ್ಮೆಂಟ್ಸು. ಅವ್ರು ಹೇಳಿದರು ಈ ಥರ ಮಾಡಿದಾಗ ಕಣ್ಣಿನ ದೋಷ ಪೂರ ಪರಿಹಾರ ಆಗ್ತದೆ, ನೀವು ಹದಿನೈದು ನಿಮಿಷಕ್ಕೆ ರೀಚ್ ಆದಾಗ ಅಂತ. ಭಯಂಕರ ಗ್ಯಾಸ್ಟ್ರಿಕ್ ಇತ್ತು. ಗ್ಯಾಸ್ಟ್ರಿಕ್ ಮಾತ್ರೆ ಬರ್ತದಲ್ಲಿ ಜರ್ತಿತ್ತಿಲ್ಲ, ನಾನು ಅಷ್ಟೊಂದು ತಿಂತಿದ್ದೆ ಊಟ ಆದಮೇಲೆ. ಆಮೇಲೆ ನಾನು ಅದನ್ನು ಇಪ್ಪತ್ತು ನಿಮಿಷಕ್ಕೆ ರೀಚ್ ಆದಾಗ ನನಗೆ ನಮ್ಮ ಬ್ರದರೇ ಇದ್ರು ಗೊತ್ತು, ಕೇಳಿ ಇವ್ರಿಗೆಲ್ಲ ಗೊತ್ತು.
ಗುಡ್.
ಇಪ್ಪತ್ತು ನಿಮಿಷಕ್ಕೆ ರೀಚ್ ಆದಾಗ ಆಕಳಿಗೆ ಬಂದಾಗ ನನ್ನ ಕಣ್ಣಲ್ಲಿ.
ಹ್ಮ್ ಕೈಗೆ ಬರಿಗಾಲಲ್ಲಿ ನಡಿಬೇಕು. ಆಮೇಲೆ ಈ ಅವ್ರು ಹೇಳ್ತಾ ಇದ್ದಾರಲ್ಲ, ಇದು ಆಯುರ್ವೇದದಲ್ಲಿ ಯೋಗದಲ್ಲಿ ತ್ರಾಟಕ ಕ್ರಿಯಾ ಅಂತ ಒಂದು ಅದು ಮಾಡ್ತಾ ಇದ್ರೆ ಆದಷ್ಟು ಮಟ್ಟಿಗೆ ಕಣ್ಣು ರೋಗಗಳು ಬರಲ್ಲ. ಆದರೆ ಹೆಚ್ಚು ಮೊಬೈಲ್ ನೋಡ್ತಾ ಇದ್ರೆ ಅದು ಬರುತ್ತೆ.
ಶ್ರೀಮತಿ ಗೀತಾ ಅಮ್ಮ ಅವರು
ನಾನು ಏನು ಹೇಳಿದ್ರು ಬಿಟ್ಟಿದ್ದವರೆಲ್ಲ ಹೇಳುವ.
ಮಾಡ್ತಾ ಇದ್ದಾರೆ ಈಗ ಪ್ರೆಸೆಂಟ್ ಆಗಿ. ಮತ್ತೆ ಬಡವರಾದ್ರೆ ಉಚಿತ ಸೇವೆ ಮಾಡ್ತಾರೆ, ಮತ್ತೆ ಧನಿಕರಿದ್ರೆ ಹಣ ಕೊಟ್ಟರು ಸೇವೆ ಮಾಡ್ತಾರೆ, ಅಲ್ಲ ಉಚಿತವಾಗೂ ಮಾಡ್ತಾರೆ. ಮತ್ತೆ ಯಾರಾದ್ರೂ
ಈ ಕಾಲದಲ್ಲಿ ಇಂಥವ್ರು ಬಹಳ ಕಷ್ಟ ಸಿಕ್ಕೋದು. ನಾವು ನೋಡ್ತೀವಿ, ಪೇಷಂಟ್ ಬರ್ತಾ ಇದ್ರೆ ಏನು ಕೊಡ್ಲಿ
ಅವ್ರ ಮೈಕ್ ಮೈಕ್
ಯಾರಾದರೂ ನಿಮಗೆ ತುಂಬ ಬಡವರು ಅಂದರೆ, ತೀರಾ ಬಡವರು ಅಂಥವರಿಗೆ ನಾನು ಫ್ರೀ ಸರ್ವಿಸ್ ಮಾಡ್ತೀನಿ. ಅವ್ರ ಥಿಂಗ್ಸ್ ಎಲ್ಲ ತಂದ್ಕೊಟ್ರೆ ನನಗೇನು ತೊಂದರೆ ಇಲ್ಲ, ಎಲ್ಲ ರೆಡಿ ಮಾಡಿ ಕೊಡ್ತೀನಿ. ಮತ್ತು ತೀರಾ ಕೈಯಲ್ಲಿ ಆಗದೇ ಇರೋರು ಅಂಥವ್ರು ಬಂದರೆ ಡಾಕ್ಟರ್ ಕಾಮತ್ ಅಡ್ಮಿನಿಸ್ಟ್ರೇಟರ್.
ಹೀಗೆ.
ನಾಗಮಂಗಲಿದ್ದಾರೆ, ನಾಗಮಂಗಲದಿದ್ದಾರೆ ಇವರು ಪದ್ಮಾವತಿ ಬೆಟ್ಟಯ್ಯ ಅಂದ್ಬಿಟ್ಟು. ಕೆಲವು ಸಂಘ ಸಂಸ್ಥೆಗಳಲ್ಲಿ ಇವರು ಅಧ್ಯಕ್ಷರು, ಕಾರ್ಯದರ್ಶಿ ಆಗಿದ್ದಾರೆ.
ನಾಗಮಂಗಲ.
ಬಹಳ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಸರ್, ಇಷ್ಟೆಲ್ಲ ಜನರನ್ನು ಪರಿಚಯ ಮಾಡಿಸೋದಕ್ಕೆ ನಾನು ನಿಮಗೆ ಧನ್ಯವಾದ ಹೇಳೋದು ಸರ್.
ಡಾಕ್ಟರ್ ಬಗ್ಗೆ ನಾನು ಹೆಚ್ಚಿಗೆ ಪರಿಚಯ ಕೊಟ್ಟಿಲ್ಲ. ನಾನು ಅವರಿಗೆ ಕೇವಲ ಎಷ್ಟು ಭಾಷೆ ಬರುತ್ತೆ ಅನ್ಕೊಂಡಿದ್ದೀನಿ? ಹದಿನೇಳು ಹದಿನೆಂಟು ಸರ್, ಹದಿನೆಂಟು ಭಾಷೆಗಳ ಪಾಂಡಿತ್ಯ ಇದೆ ಅವರಿಗೆ. ದಯವಿಟ್ಟು ಚಪ್ಪಾಳೆ ಅಂತ ಇಂಟ ಅಂತಾರಾಷ್ಟ್ರೀಯ ಮಟ್ಟದ ಡಾಕ್ಟರ್ ಪಟೇಲ್ ಅವರು ನಲವತ್ತಕ್ಕಿಂತ ಹೆಚ್ಚು ಉಪನ್ಯಾಸಗಳನ್ನು ಹೋಮಿಯೋಪತಿ ಮೇಲಲ್ಲ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಅವರಿಗೆ ಸಂಸ್ಕಾರ ತುಂಬೋದ್ರ ಬಗ್ಗೆ, ನಮಸ್ಕಾರದ ಬಗ್ಗೆನೇ ಒಂದೂವರೆ ಗಂಟೆ ಮಾತಾಡ್ತಾರೆ. ಗೊತ್ತೈತೆ ಹೋಮಿಯೋಪತಿ.
ಇದು ಪ್ರಶ್ನೆ ಅಲ್ಲ, ಆದರೆ ಸೇವೆ ಅಂತ ನಿಂತಾಗ ಇದು ಅಗತ್ಯ ಇಲ್ಲ.
ಹೌದು.
ಅದನ್ನ ನೀವು ತಗೊಂಡಾಗ ನಮಗೆ ಇವಾಗ ನೋಡಿ ನಾರ್ಮಲ್ ಆಗಿ ಕೆಮ್ಮು ಬರ್ತಾ ಇರುತ್ತೆ, ಕಾಫ್ ಕಾಪ್ ಅಂತ. ಇದು ನಿಮಗೆ ಮೆಡಿಕಲ್ ಶಾಪಲ್ಲಿ ನೋಡ್ತೀರಾ ನೀವು, ಕಾಫ್ ಕಾಪ್ ಕೊಡ್ತಾರೆ. ಆದರೆ ಅವ್ರೇನಾಗಿರುತ್ತೆ, ಕೆಮಿಕಲ್ಸ್ ಹಾಕಿರ್ತಾರೆ ಅದರಲ್ಲಿ. ಇದರಲ್ಲಿ ಏನು ಅಂದರೆ ನಮ್ಮ ಆಯುರ್ವೇದಿಕಲ್ಲಿ ಪಚ್ಕರ್ಪೂರ ಇರ್ಬೋದು, ಈ ಥರದನ್ನ ಹಾಕಿ ಮಾಡಿರ್ತಾರೆ. ಅದರಿಂದ ಏನಾಗುತ್ತೆ, ನಮಗೆ ಇದು ತೊಂದರೆ ಕೊಡೋದಿಲ್ಲ. ಹಾಗೆ ನೆಕ್ಸ್ಟ್ ಬಂದು ಇವಾಗ ನೋಡಿ, ಚಿಕ್ಕ ಮಕ್ಕಳಿಗೆ ಓದೋಕ್ಕೆ ನಾವು ಟ್ಯೂಷನ್ಗೆ ಅದಕ್ಕೆ ಇದಕ್ಕೆ ಹಾಕ್ತಾ ಇರ್ತೀವಿ. ಆ, ಅವಾಗೆಲ್ಲ ಏನು ಒಂದೆಲ್ಗ ಕೊಡಬೇಕು ಅಂತ ಹೇಳ್ತಾ ಇದ್ರು. ಇವಾಗ ಮನೆ ಮುಂದೆನೆ ಕೆಲವರು ಒಂದೆಲ್ಗ ಎಲ್ಲ ಹಾಕೊಂಡು ನಾವು ಡೈಲಿ ಯೂಸ್ ಮಾಡ್ಬೇಕಾದ್ರೆ ಚಟ್ನಿಗೋ ಇದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ವಿ. ನಾ ಅದರಿಂದ ಏನಪ್ಪಾ ಅಂದ್ರೆ ಇದು ರೈನೋಕಾಪ್ ಅಂತ ನಮ್ಮ ಬ್ರೈನ್ ಸೆಲ್ಸ್ ಏನಾದರೂ ಹಾಳಾಗಿದ್ರು ಸರಿ, ಇಲ್ಲದೇ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಇವಾಗ ನಮಗೆ ಇವಾಗ ಐವತ್ತು ವರ್ಷ ಅಬೋವ್ ಆಗಿರೋರಿಗೆ ಜ್ಞಾಪಕ ಶಕ್ತಿ ಕಮ್ಮಿ ಆಗೋಗಿರುತ್ತೆ. ನಾ ಹೇಳಿದ್ನಲ್ಲ, ನಾವು ಯೂಸ್ ಮಾಡ್ತಾ ಇರೋ ಗ್ಯಾಸಿಂದ ಜ್ಞಾಪಕ ಶಕ್ತಿ ಕೂಡ ನಮಗೆ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಇದೆಲ್ಲ ಆಗ್ತಾ ಇರ್ಬೇಕಾದ್ರೆ ಏನು ಅಂದ್ರೆ ಈ ಈ ಪದಾರ್ಥನ ನಾವು ಟ್ವೆಂಟಿ ಎಮ್ ಎಲ್ ಡೈಲಿ ತಗೊಂಡಾಗ ನಮಗೆ ಬ್ರೈನ್ ಸೆಲ್ಸು ಆಕ್ಟಿವೇಟಿ ಅಂತ ಹಾಕಿದ್ದಾರೆ. ಇದೇನಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಸಿಸ್ಟು, ಫೈಬ್ರಾಯ್ಡ್ ಈ ಥರದ್ದು ಏನಾದ್ರೂ ಇರಲಿ, ಗರ್ಭಕೋಶ ಆಪರೇಷನ್ ಆಗಬೇಕು ಅಂತ ಹೇಳಿರೋರು ಕೂಡ ನಾವು ಕೊಟ್ಟಿದ್ದೀವಿ. ಟೂ ತ್ರೀ ಬಾಟಲ್ಸ್ ಯೂಸ್ ಮಾಡಿ ಡಾಕ್ಟರ್ ಹತ್ರ ಹೋಗಿ ತೋರಿಸಿರೋದಕ್ಕೆ ಇನ್ಮೇಲೆ ಇದು ಬೇಡ, ಇನ್ಮೇಲೆ ಆಪರೇಷನ್ ಬೇಡ ಅಂತ ಹೇಳಿದ್ದಾರೆ. ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೊಂಡು ಬಿಸಿನೀರು ಹಾಕಿ ಕುಡಿದ್ಬಿಟ್ರೆ ಬೆಳಗ್ಗೆ ಹೊತ್ತವರಿಗೆ ಮೋಷನ್ ಫ್ರೀ ಆಗುತ್ತೆ. ಏನಪ್ಪ ಇದರಲ್ಲಿ ಮೇಯ್ನ್ ಅಂದ್ರೆ ನೋಡಿ, ಆಯುಷ್ ಸರ್ಟಿಫಿಕೇಟ್ ಇದೆ. ಆಯುಷ್ ಸರ್ಟಿಫಿಕೇಟ್ ಅಲ್ಲಿ ಮೂರ್ ತರ ಇರುತ್ತೆ. ಒಂದು ರೆಡ್ ಅಲ್ಲಿ ಇರುತ್ತೆ, ಒಂದು ಬ್ರೌನ್ ಅಲ್ಲಿ ಇರುತ್ತೆ, ಒಂದು ಗ್ರೀನ್ ಅಲ್ಲಿ ಇರುತ್ತೆ. ಗ್ರೀನ್ ಅಲ್ಲಿ ಇದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಆಯುರ್ವೇದಿಕ್ ಅಂತ. ಅದೇ ನಿಮ್ಗೆ ಎಲ್ ರೆಡ್ ಮತ್ತೆ ಬ್ರೌನ್ ಅಲ್ಲಿ ಇದ್ದಾಗ ಅದು ಕೆಮಿಕಲ್ಸ್ ಇಂದ ಯೂಸ್ ಮಾಡಿರೋ ಅಂತ ಆಯುರ್ವೇದ ಅಂತ ನಾವು ಹೇಳ್ತೀವಿ.
ನಮ್ಮಲ್ಲಿ ಇದರ ಒಂದು ಪ್ರಚಾರ ಅದಕ್ಕೆ ಕರ್ನಾಟಕಪ್ರದೇಶ ಪ್ರಾಕೃತಿಕ ಚಿಕಿತ್ಸಾಪರಿಷತ್ ಅಂತ ಹೇಳ್ಬಿಟ್ಟು ಒಂದು ಪರಿಷತ್ ಕೂಡ ಅದನ್ನು ಮಾಡಿದ್ದಾವೆ, ಸ್ಟೇಟ್ ಬಾಡಿ. ಆಮೇಲೆ ಇದಕ್ಕೆ ಸಾಕಷ್ಟು ಇವಾಗ ಕೆಲವೊಂದು ಕ್ಲಿನಿಕ್ಗಳು, ಹಾಸ್ಪಿಟಲ್ಗಳು ಎಲ್ಲ ಕೂಡ ಆಗ್ತಾ ಇದೆ. ಅವು ಕೆಲವು ಕಮರ್ಷಿಯಲಲ್ಲಿದೆ, ಕೆಲವು ಈ ರೀತಿ ನಮ್ಮ ಥರ ಪ್ರಚಾರ ಮಾಡಿ ನಿಮಗೆಲ್ಲ ಎಜುಕೇಟ್ ಮಾಡಿ ನಿಮಗೆ ನೀವೇ ಡಾಕ್ಟರ್ ಮಾಡ್ತಕ್ಕಂಥದ್ದು ಭಾಳ ಕಡಿಮೆ ಇದೆ. ಆಮೇಲೆ ನಮ್ಮ ದೇಹದಲ್ಲಿ ಏನಿದೆ ಅದನ್ನು ನಾನು ಹೇಳೋಗಿಲ್ಲ, ಯಾಕಂದ್ರೆ ನೀವು ಆಲ್ರೆಡಿ ಅದನ್ನೆಲ್ಲ ಕಲ್ತ್ಬಿಟ್ಟಿದ್ದೀರ.
ಪಂಚಭೂತ.
ಅಂದರೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡ. ಬ್ರಹ್ಮಾಂಡ ಹೇಗಿದೆಯೋ ನಮ್ಮ ಪಿಂಡನೂ ಹಾಗೆ ಇದೆ. ಅಂದರೆ ಪಿಂಡ ಅಂದರೆ ನಮ್ಮ ದೇಹ.
ಆ, ಅವರೆಲ್ಲ ಕೆಲಸಗಾರರಿಗೆ ಸರ್ಟಿಫಿಕೇಟ್ಸ್ ಕೊಟ್ಟು, ಕ್ಯಾಶ್ ಕೊಟ್ಟು, ಆ, ಅವರಿಗೆಲ್ಲ ಒಂದು ಸಮಾರಂಭದಲ್ಲಿ ಸನ್ಮಾನ ಮಾಡೋದು. ಆಮೇಲೆ ಫ್ಯಾಕ್ಟ್ರಿನಲ್ಲಿ ಪ್ರೊಡಕ್ಷನ್ ಜಾಸ್ತಿಯಾಗಿ ಭಾಳ ಶ್ಲಾಘನೀಯ. ಇಪ್ಪತ್ತೈದು ಭಾರತದ ಇಪ್ಪತ್ತೈದು ಬ್ರ್ಯಾಂಚ್ಗಳೆಲ್ಲ ಅದನ್ನು ಇಂಟ್ರೊಡ್ಯೂಸ್ ಮಾಡಿರೋದು. ಇದೇನು ಸಾಮಾನ್ಯದ ಮಾತೆ? ಎಲ್ಲ ಕೇಳಿದರೆ ತಾವ್ಯಾರಾದರೂ ನೋಡಿ, ಅದು ಅದು ಕ್ರೆಡಿಟು ನಮ್ಮ
ಈ ಪ್ರಕೃತಿನಲ್ಲಿ ಗಾಳಿ ಇದೆ, ನಮ್ಮ ದೇಹದಲ್ಲೂ ಗಾಳಿ ಬೇಕೇ ಬೇಕು. ಇನ್ನು ಪ್ರಕೃತಿನಲ್ಲಿ ಸೂರ್ಯನ ಬೆಳಕು ಮತ್ತು ಟೆಂಪ್ರೇಚರ್ ಹೀಗಿದೆ. ನಮ್ಮ ಶರೀರದಲ್ಲಿ ನಿಮ್ಮ ಮುಟ್ಟು ನೋಡ್ಕೊಳ್ಳಿ, ಬಿಸಿ ಇದೆಯಲ್ಲ. ಈಗ ಬಿಸಿ ಇಲ್ಲ, ತಣ್ಣಗಾಗ್ಬಿಟ್ಟಿದೆ ಅಂದ್ರೆ ಏನು ಹೇಳ್ತಾರೆ?
ಹೋಗಿದ್ದಾರೆ.
ಆಚೆ ಹಿಡಿರಪ್ಪ ಅವನಿಗೆ ತಣ್ಣಗಾಗ್ಬಿಟ್ಟಿದೆ ಮೈ ಅಂತ ಅಲ್ವಾ? ಅಂದರೆ ಪ್ರಕೃತಿನಲ್ಲಿ ಇದೆಲ್ಲ ಇದೆ, ಬೆಳಕು ಮತ್ತು ಇದೆಲ್ಲ ಇದೆ, ಅದು ಬೇಕೇ. ನೆಕ್ಸ್ಟ್ ನೀರಿದೆ ಪ್ರಕೃತಿನಲ್ಲಿ, ಹೌದಲ್ಲ? ಪ್ರಕೃತಿನಲ್ಲಿ ನೀರಿದೆ, ನಮಗೆ ನೀರು ಬೇಕೋ ಬೇಡ? ಖಂಡಿತ ಬೇಕು. ಈಗ ನೀರಿಲ್ಲ ಅಂತ ಹೇಳಿ ಎಷ್ಟು ದಿವಸ ಇರ್ಬೋದು ನೀವು ನೀರಿಲ್ಲ? ಬೇಕೇ ಬೇಕು. ಅದಕ್ಕೋಸ್ಕರವಾಗಿ ನೀರು ಕುಡಿಬೇಕಾಗುತ್ತೆ. ಇನ್ನು ಭೂಮಿ ಇದೆ, ಆ ಭೂಮಿ ನಮ್ಮಲ್ಲಿ ಭೂಮಿ ಆಗಿದೆ,
ಮೂಳೆ ಮಾಂಸ, ಮಜ್ಜೆ,
ಹೌದು. ಅದು ಹೇಗಾಯಿತು ಹೇಗಾಯಿತು? ನಾವು ತಿಂದಂಥ ಆಹಾರ ಅದು ಬೆಳೀತು. ಆಹಾರ ಎಲ್ಲಿಂದ ಬಂತು?
ಪ್ರಕೃತಿ, ಪ್ರಕೃತಿ, ಭೂಮಿ.
ಆ ಭೂಮಿಯ ಮತ್ತೊಂದು ರೂಪನೇ ಆಹಾರ. ಈ ಎಲ್ಲ ಪಂಚಭೂತಗಳು ಏನಿದೆಯೋ ಅದೆಲ್ಲ ಬೇಕು. ಅದನ್ನು ಬಿಟ್ಬಿಟ್ಟು ನಾವು ಬದುಕ್ತೀವಿ ಅಂತಂದ್ರೆ ಬದುಕೋಕ್ಕಾಗೋಲ್ಲ. ನಾವು ಅದು ಹೇಳುತ್ತೆ ನೇಚರ್, ಗೆಟ್ ಔಟ್, ನಿಮ್ಗೆ ಆಗೋದಿಲ್ಲ ನಿಮ್ಗೆ. ಅದಕ್ಕೋಸ್ಕರ ನಾವು ಪ್ರಕೃತಿ ದತ್ತವಾಗಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಜೀವರಾಶಿಗಳು ಬದುಕ್ತಾ ಇದ್ದಾವೆ. ಮನುಷ್ಯ ಒಬ್ಬ ಮಾತ್ರ ಪ್ರಕೃತಿನ ವಿಕೃತಿ ಮಾಡಿ ಬದುಕ್ತಾ ಇದ್ದಾನೆ, ಅದಕ್ಕೋಸ್ಕರ ಕಾಯಿಲೆಯಿಂದ ನರಳ್ತಾ ಇದ್ದಾನೆ. ಈ ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೊಳ್ಬೇಕು ಅಂದರೆ ಮತ್ತೆ ಪ್ರಕೃತಿಗೆ ಹೋಗ್ಬೋದು, ಏನು ತೊಂದರೆ ಇಲ್ಲ. ಅದೇ ಪ್ರಕೃತಿ ಹೇಗೆ ಅಂತ ಹೇಳೋದು. ಕಾಯಿಲೆಗಳು ಹೆಂಗೆ ಬರ್ತವೆ? ಉದಾಹರಣೆಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ಈ ಪಂಚಭೂತಗಳು ಕೂಡ ಬ್ಯಾಲೆನ್ಸ್ ಇಲ್ಲ ಅಂದರೆ, ಇಂಬ್ಯಾಲೆನ್ಸ್ ಆದಾಗ, ಏರುಪೇರಾದಾಗ, ಉದಾಹರಣೆಗೆ ನಮಗೆ ಜಾಸ್ತಿ ಜ್ವರ ಬಂತು, ಟೆಂಪ್ರೇಚರ್ ಜಾಸ್ತಿ ಆಯಿತು, ಅವಾಗ ಏನು ಹೇಳ್ತಾರೆ? ಜ್ವರ ಅಂತ. ಆ ಟೆಂಪ್ರೇಚರ್ ಯಾಕೆ ಜಾಸ್ತಿ ಆಯಿತು ಅದನ್ನು ನಾವು ನೋಡ್ಕೊಂಬಿಟ್ರೆ ಸರಿ ಮಾಡ್ಕೊಳ್ಬೋದು, ಬ್ಯಾಲೆನ್ಸ್ ಮಾಡ್ಬೋದು. ನೆಕ್ಸ್ಟು ಮತ್ತೊಂದೇನು, ನಾವು ವಿಶ್ರಾಂತಿ, ವಿಶ್ರಾಂತಿ ಇಲ್ದಲೇ ದುಡಿದ್ರೆ ಏನಾಗುತ್ತೆ?
ವಿಸ್ತಾರ ಪ್ಲಸ್ ಲೈಫ್ ಸ್ಟೈಲ್ ಕಂಪನಿಯ ಪ್ರತಿನಿಧಿ ಶ್ರೀಮತಿ ಆಶಾ ಗೋವಿಂದರಾಜುರವರು ಅನೇಕಾನೇಕ ಕಾಯಿಲೆಗಳಿಗೆ ಅತ್ಯುಪಯುಕ್ತ ಉತ್ಕೃಷ್ಟ ದರ್ಜೆಯ ಆಯುರ್ವೇದಿಯ ಉತ್ಪನ್ನಗಳ ಕುರಿತಾಗಿ ಮಾಹಿತಿ ನೀಡಿದರು.
ಆರೋಗ್ಯ ಕೆಡುತ್ತಾ ಇಲ್ವಾ?
ಹಾಗೂ ಅನುಭವಿ ಪ್ರಕೃತಿ ಚಿಕಿತ್ಸಕರು ಹಾಗೂ ಕರ್ನಾಟಕ ಪ್ರದೇಶ ಪ್ರಕೃತಿ ಚಿಕಿತ್ಸಾಪರಿಷತ್ತಿನ ಗೌರವ ಕಾರ್ಯದರ್ಶಿಗಳೂ ಆದ doctor K G ನಾಗರಾಜಯ್ಯರವರು ಪಂಚಭೌತಿಕ ಚಿಕಿತ್ಸೆ ಮತ್ತು ಸ್ವಾನುಭವದ ನುಡಿಗಳು ವಿಷಯ ಪ್ರಸ್ತುತಪಡಿಸುತ್ತಾ ಪಂಚಭೂತಗಳಾದ ಭೂಮಿ, ನೀರು, ಗಾಳಿ, ಆಕಾಶ, ಅಗ್ನಿ ಇವುಗಳನ್ನು ಬಳಸಿಕೊಂಡು ಪಂಚಭೂತಗಳಿಂದಲೇ ನಿರ್ಮಿತವಾಗಿರುವ ಈ ಶರೀರಕ್ಕೆ ಅವುಗಳ ಸಮತ್ವ ಕಾಪಾಡಿಕೊಂಡು ರೋಗರಹಿತ ಜೀವನ ನಡೆಸಲು ಹೇಗೆ ಸಾಧ್ಯವೆಂಬುದನ್ನು ವಿವರಿಸಿದರು.
ಬಗ್ಗೆ ಹೇಳಿದ್ದೆ, ರಾಮಶೆಟ್ಟಿ ತುಂಬಾ ತಿಳ್ಕೊತಿದ್ರು, ಆದರೆ ಕಮ್ಮಿ ಆಯಿತು. It is it is very useful from cold to cancer. ಸಾಮಾನ್ಯ ನೆಗಡಿ, ಶೀತ, ಕೆಮ್ಮು, ಜ್ವರ, ಪೈಲ್ಸು, ಪಿಸ್ತೂಲ, ಮಂಡಿ ನೋವು, ಕಣ್ಣು ನೋವು, ತಲೆ ಕೂದಲು ಉದುರ್ತಾ ಇರೋದು, ಜಠರ ತೊಂದರೆಗಳು, diabetes, high blood pressure, low blood pressure, ಸ್ತ್ರೀಯರ ಅನೇಕ ಸಮಸ್ಯೆಗಳು ಹೇಳ್ಕೊಳಕ್ಕಾಗದೇ ಇರುವಂಥವು ಎಲ್ಲವೂ ಇದರಿಂದ ವಾಸಿಯಾಗಿದೆ, ಆಗ್ತಾ ಇದೆ. ನೋಡಿ, ಕೇವಲ ಇಷ್ಟ ಆದರೆ ಇದರಲ್ಲಿ ಒಂದು ದೊಡ್ಡ ವಾಟರ್ ಟಂಬ್ಲರ್ ಅಷ್ಟು ಜ್ಯೂಸ್ ಮಾಡ್ಬೋದು ನೀವು, ಗೊತ್ತಾಯ್ತಲ್ಲ? ಒಂದು ಹಿಡಿಯಷ್ಟು ತಿಳ್ಕೊಳ್ಳಿ. ನೀವು ಏನು ಮಾಡಿ ಅಂತಂದರೆ ಐದೇ ನಿಮಿಷದಲ್ಲಿ ಮುಗಿಸಿ. ಅಗಲವಾದ ಬೇಸಿನ್ ತಗೊಳ್ಳಿ, ಅದರಲ್ಲಿ ಇದನ್ನು ಒಂದು ಸ್ವಲ್ಪ ಅರಿಶಿನ, ಒಂಚೂರು ಉಪ್ಪು ಹಾಕಿ ನೀರು ಹಾಕಿ ತೊಳೆದ್ಬಿಡಿ. ಆಮೇಲೆ ರನ್ನಿಂಗ್ ಟ್ಯಾಪ್ ವಾಟರ್ ಕ್ಲೀನಾಗಿ ತೊಳೀರಿ. ಆಮೇಲೆ ಕತ್ರಿ ತೊಗೊಂಡು ಸಣ್ಣ ಕತ್ತಿ ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪು ಹೆಚ್ಚಿರಲ್ಲ ಹಂಗೆ ಹೆಚ್ಚಿಬಿಡಿ. ಇದನ್ನು ಮಿಕ್ಸಿಗೆ ಹಾಕಿ, ಮಿಕ್ಸಿಗೆ ಹಾಕಿ ಒಂದು ದೊಡ್ಡ ಲೋಟ ನೀರಲ್ಲಿ ಸ್ವಲ್ಪ ಹಾಕ್ಬಿಟ್ಟು ವಿಪ್ ಕೊಡಿ, ಸ್ವಲ್ಪ ತಿರುಗಲಿ. ಆಮೇಲೆ ಹತ್ತು ನಿಮಿಷ ತಿರುಗಿ ಗ್ರೈಂಡ್ ಮಾಡಬೇಕು, ಬೇಗ ನುರಿಯಲ್ಲ ಅದು, ಪಾಯಸ ಆದಂಗೆ ಆಗುತ್ತೆ. ಒಂದು ಶುದ್ಧವಾಗಿರೋ ಹತ್ತಿ ಬಟ್ಟೆ ತಗೊಳ್ಳಿ, ಅದರಲ್ಲಿ ಹಿಂಡ್ಬಿಡಿ.
ಪಂಚ ಮಾಡ್ತಾರೆ.
ಒಂದು ಚಮಚ ಜೇನನ್ನು ಬೆರೆಸಿ, ಯಾವುದೇ ಬೆರೆಸಿ ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕುಡಿಬೇಕು. ಕಾಫಿ ಬಿಸಿ ಟೀ ಹೆಂಗೆ ಕುಡಿತೀರಿ ಆ ರೀತಿ ಸಲೈವ ಮಿಕ್ಸ್ ಆಗಿ ಹೋಗಬೇಕು. ಆ ಸಲೈವದಲ್ಲಿ ಏನಿದೆ, ಅದರಲ್ಲಿ ಮಲ ವಿಸರ್ಜಕ ಗುಣ ಕೂಡ ಇದೆ. ಹಸು ಕರುಗಳು ಏನು ಮಾಡ್ತಿರ್ತವೆ ನೋಡಿದಿಲ್ಲ, ಹುಲ್ಲು ತಿನ್ನೋದು. ಸರ್ಕಾರದವರು ನೋಡಿ, ಕನ್ನಡ ಮತ್ತು ಇಂಗ್ಲೀಷು ಎರಡರಲ್ಲೂ ಇದು ಪುಸ್ತಕ ತೊಂಬ ತೊಂಬತ್ತೈದರಲ್ಲಿ ಪ್ರಕಟ ಆಯಿತು. ಇಂಗ್ಲೀಷು ಕೇವಲ ಹತ್ತು ಸಾವಿರ ಪ್ರಿಂಟ್ ಆಯಿತು. ಕನ್ನಡ ಒಂದು ಲಕ್ಷಕ್ಕೂ ಮೀರಿ ಅನೇಕ ಮುದ್ರಣಗಳು ಕಂಡಿದೆ. ಈಗ ಔಟ್ ಆಫ್ ಪ್ರಿಂಟ್ ಇದೆ. ಈಗ ಎಷ್ಟು ಮಟ್ಟಿಗೆ ಜನಗಳಲ್ಲಿ ಇದು ಜನಜನಿತ ಆಗಿದೆ, ಅದರಿಂದ ಪ್ರಯೋಜನ ಪಡಿತಾ ಇದ್ದ ಪಡಿತಾ ಇದ್ದಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಇದು. ನಾನು ಸ್ವತಃ ನಾನೇನು ಕ್ರಿಯೇಟ್ ಮಾಡಿದ್ದಲ್ಲ, ಅನೇಕ ಅಧಿಕೃತ ಮೂಲಗಳಿಂದ ಆಯುರ್ವೇದ ಗ್ರಂಥಗಳನ್ನು ಅಧ್ಯಯನ ಮಾಡಿ ನಾನು ಇದನ್ನು ಈ ಮಾಹಿತಿಯನ್ನು.
ಅದಕ್ಕೆ ಕಾಲ ಕೂಡ ಬರಲಿಲ್ಲ. ಕೃಷ್ಣನಿಗೆ ಒಂದು ಉಪನಾಮ ಇದೆ, ಗರ್ಗೆಹುಲ್ಲು ಕೃಷ್ಣ ಅಂತ. ಅಂದರೆ ನೀವು ನೀವು ಆಲೋಚನೆ ಮಾಡಿ ನೋಡಿ, ಕುದುರೆ ಅಲ್ಲ ಸರಿ, ಹಸು ಇವೆಲ್ಲ ಹುಲ್ಲನ್ನು ತಿನ್ನುತ್ತೆ ಹೊತ್ತಾನೆ. ಆವಾಗ ಆ ಶಕ್ತಿ ಹೇಗಿದೆ ಅನ್ನೋದನ್ನು ನೋಡ್ಕೊಳ್ಳಿ, ಅದನ್ನು ನಾವು ತಿಳ್ಕೊಳ್ಳಲ್ಲ. ಇವತ್ತು ನಾವು ಫಾಸ್ಟ್ ಫುಡ್ನಲ್ಲಿದ್ದೀವಿ, ಎಲ್ಲವೂ ದಿಢೀರಾಗ್ಬಿಡ್ಬೇಕು, ಹೇಗೆ ಸಾಧ್ಯ? ಆಯುರ್ವೇದಿಕ್ನಲ್ಲಿರುವಂಥ ಒಂದು ಸತ್ವ ಏನಿದೆ ಅಂದರೆ ಅದಕ್ಕೆ ತನ್ನದೇ ಆದಂಥ ಕಾಲ ಇರುತ್ತೆ, ಆವಾಗಲೇ ಅದು ಅದರ ರಿಯಾಕ್ಷನ್ ಆಗೋದು. ಅದನ್ನ ಹೇಳೋದು ರೆಸಿಸ್ಟೆನ್ಸ್ ಪವರು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ ಅಂತ. ನೀವೆಷ್ಟು ಜನ, ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಿದ್ರೆ.